ಸ್ನೇಹಿತರೆ, ತ್ರಿಬಲ್ ಏಟ್ creations YouTube ಚಾನಲ್ಗೆ ಸ್ವಾಗತ. ನಿರೀಕ್ಷೆ ಇಟ್ಟುಕೊಳ್ಳದೆ ಹೋದರೆ ನಿರೀಕ್ಷೆಗೂ ಮೀರಿ ಇಷ್ಟವಾಗುವ ಸಿನಿಮಾ. ನಿರ್ದೇಶಕ punit ranga swamy ತಮ್ಮ ಮೊದಲ ಸಿನಿಮಾದಲ್ಲೇ ತಮ್ಮ ಕೈಚಳಕವನ್ನು ಪ್ರದರ್ಶನ ಮಾಡಿದ್ದಾರೆ. ಚಾಮರಾಜನಗರದ ಸುತ್ತಮುತ್ತ ನಡೆಯುವ ವಿದ್ಯಮಾನಗಳನ್ನು ಪ್ರೇಮ ಥ್ರಿಲ್ಲರ್ ಮೂಲಕ ಚಾಣಾಕ್ಷತನದಿಂದ ತೆರೆಗೆ ತಂದಿದ್ದಾರೆ. ಕಲಾವಿದರೆಲ್ಲರೂ ಪೈಪೋಟಿಗೆ ಬಿದ್ದಂತೆ ಸೂಪರ್ ಆಗಿ ನಟಿಸಿದ್ದಾರೆ. punit ranga swamy ನಿರ್ದೇಶನದ ಏಳುಮಲೆ ಎನ್ನುವ ಅದ್ಭುತ ಸಿನಿಮಾ ಆರಂಭದಿಂದ ಕೊನೆಯವರೆಗೂ ಎಲ್ಲೂ ಬೋರ್ ಹೊಡೆಸದಂತೆ ಉತ್ತಮವಾದ ಸಿನಿಮಾವನ್ನು ಕಟ್ಟಿಕೊಟ್ಟಿದ್ದಾರೆ. punit ranga swamy ನಿರ್ದೇಶನದ ಏಳುಮಲೆ ಎನ್ನುವ ಅದ್ಭುತ ಸಿನಿಮಾ ಆರಂಭದಿಂದ ಕೊನೆಯವರೆಗೂ ಎಲ್ಲಿ ಬೋರ್ ಹೊಡೆಸದಂತೆ ಉತ್ತಮವಾದ ಸಿನಿಮಾ. ನಿರೀಕ್ಷೆ ಇಟ್ಟುಕೊಂಡು ಹೋಗದೇ ಇದ್ದರೆ ನಿರೀಕ್ಷೆಗೂ ಮೀರಿ ಇಷ್ಟವಾಗುವ ಸಿನಿಮಾ. ಹಾಡೊಂದರಲ್ಲಿ ಕಂಡಾಯದೊಡೆಯನೆ ಮಾದಯ್ಯ ಎನ್ನುವುದನ್ನು ಕೇಳಿ ಇದು ಚಾಮರಾಜನಗರದ ಸುತ್ತಮುತ್ತ ತಮಿಳುನಾಡು ಕರ್ನಾಟಕ ಬಾರ್ಡರ್‌ನಲ್ಲಿ ನಡೆಯುವ ಕಥೆ ಅಂತೇಳಿ ಸಿದ್ದಪ್ಪಾಜಿ ಮಾದೇಶ್ವರ ಬಿಳಿಗಿರಿ ರಂಗಪ್ಪ ಒಂದಾಗ್ಬಿಡ್ತಾರೇನೋ ಅಂದ್ಕೊಂಡಿದ್ದೆ. ಆದರೆ ಸಿನಿಮಾ ನೋಡಿದ ಮೇಲೆ ನಿರೀಕ್ಷೆ ಮೀರಿ ಸಿನಿಮಾ ಇಷ್ಟ ಆಯಿತು. ಈ ಸಿನಿಮಾ ಒಂದು ಪ್ರೇಮ ಕಥೆ ಸುತ್ತ ಸುತ್ತುವಂಥ ಸಿನಿಮಾ ಎನ್ನುವಷ್ಟು ಸಾಮಾನ್ಯ ಪದಗಳನ್ನು ಮೀರಿ ಪ್ರಶಂಸೆಗೂ ವಿಶಿಷ್ಟತೆಯಿಂದ ಕೂಡಿದೆ. ಅಷ್ಟು ಅದ್ಭುತವಾದ ಸಿನಿಮಾವಾಗಿದೆ. ಏಳುಮಲೆ ಹೆಸರಿನಂತೆ ಗಿರಿ ಶಿಖರದ ತಿರುವಿನ ರಸ್ತೆಯಲ್ಲಿ ತೆರೆದುಕೊಳ್ಳುವ ದೃಶ್ಯದಿಂದ ಶುರುವಾಗುವ ಸಿನಿಮಾ. ಒಂದು ಕಣಿವೆಯ ರಸ್ತೆ ಹೇಗೆ ಸುತ್ತಮುತ್ತ ಗುಡ್ಡಗಾಡುಗಳನ್ನು ಸುತ್ತಿ ಬಳಸಿ ರೋಚಕ ರೋಮಾಂಚನಕಾರಿ ತಿರುವನ್ನು ಹೊಂದಿರುತ್ತದೆಯೋ ಹಾಗೆ ಈ ಸಿನಿಮಾದ ಚಿತ್ರಕಥೆಯು ಒಂದು ಪ್ರಾಂತದಲ್ಲಿ ನಡೆಯುವ ಒಂದು ಘಟನೆ ಮತ್ತು ಅದರ ಸುತ್ತ ನಡೆದ ಅನೇಕ ವಿಷಯಗಳನ್ನು ಸುತ್ತಿಕೊಂಡ ಸಾಗುವ ಅತ್ಯಾಕರ್ಷಣೆಯ ಅದ್ಭುತ ಸಿನಿಮಾ. ಒಂದು ಮುಖ್ಯ ಸಿನಿಮಾ ಕಥೆಯೊಳಗೆ ಮತ್ತೊಂದು ಉಪಕಥೆಗಳನ್ನು ಸೇರಿಸುವುದೇನು ಹೊಸತಲ್ಲ, ಆದರೆ ಅದು ಕೂಡ ಈ ಆ ಮುಖ್ಯ ಕಥೆಯೊಳಗಿನ ಭಾಗವಾಗಿ ಸಾಗುವುದೆಲ್ಲ ಅದು ನಿಜಕ್ಕೂ ಕಸುಬುಗಾರಿಕೆಯ ಚಾಣಾಕ್ಷತನ ಎನ್ನಬಹುದು. ಅಂತಹದ್ರಲ್ಲಿ ಈ ಸಿನಿಮಾದಲ್ಲಿ ಮೂರು ಕಥೆಗಳನ್ನು ಮುಖ್ಯ ಕಥೆಯನ್ನಷ್ಟೇ ಪ್ರಾಮುಖ್ಯತೆ ಕೊಟ್ಟು ಕಾರ್ತಿಕ್ ಅಂತ್ಯವನ್ನು ನೀಡಿದ್ದಾರೆ. ಈ ಚಿತ್ರದ ಬರವಣಿಗೆಯನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ಹಾಗಾದರೆ ಇದು ಪ್ರೇಮ ಕಥೆಯೇ? ಹೌದು. ಕ್ಲೈಮ್ಯಾಕ್ಸ್ ಸ್ಟೋರಿಯೇ? ಹೌದು. ವೀರಪ್ಪನ್ ಹಿಡಿಯಲು ನಡೆಸಿದಂಥ ಕಾರ್ಯಾಚರಣೆ? ಹೌದಪ್ಪ, ಹೌದು, ಖಂಡಿತ ಹೌದು. ಇದು ಮನ ನೆಕ್ಕಿಸದೆ ಮರ ಸುತ್ತಿಸದೆ ಪರಿಶುದ್ಧವಾಗಿ ತೆರೆ ಮೇಲೆ ತಂದಿರುವ ಪ್ರೇಮ ಕಾವ್ಯ. ಹೆಣದ ರಾಶಿ ರಕ್ತದ ಕುಡಿಯೂ ಹರಿಯುವುದಿಲ್ಲ. ಅಧಿಕಾರ ದರ್ಪದ ಕ್ರೌರ್ಯದ ಕನ್ನಡಿಯ ಬೆಳಕು ಇದೆ. ಅವನು ಅವಳು ಇಲ್ಲದ ಬೇರೆ ಬೇರೆಯ ದೃಶ್ಯಗಳಲ್ಲಿ ಸಂಭಾಷಣೆ.
ಅವಳು ಅವನಿಗಾಕಿಷ್ಟ, ಅವನು ಅವಳಿಗಾಕಿಷ್ಟ, ಆ ಪ್ರೇಮಿಗಳ ನಡುವಿನ ಪ್ರೇಮದ ಗಾಢತೆ ಏನು ಎನ್ನುವುದನ್ನು ವಿವರಿಸಿದ್ದೇ ಈ ಸಿನಿಮಾ. ಚಾಮರಾಜನಗರದ ಜಿಲ್ಲೆಯ ಮೇಲೆ ಮಹದೇಶ್ವರ ಬೆಟ್ಟದ ಸುತ್ತಮುತ್ತಲೇ ನಡೆದ ಘಟನೆಯಂತೆ ಕರ್ನಾಟಕ ಮತ್ತು ತಮಿಳುನಾಡಿಗೆ ತಲೆನೋವಾಗಿದ್ದ ದಂತಚೋರ ವೀರಪ್ಪನ್ ಮತ್ತು ಆತನ ಸಹಚರರನ್ನು ಸೆರೆ ಹಿಡಿಯಲು ತಮಿಳುನಾಡು ಪೊಲೀಸರು ವಿಶೇಷ ಕಾರ್ಯಾಚರಣೆ ನಡೆಸಿದ ಆಪರೇಷನ್ ಕೋಕೂನ್ ಕಾರ್ಯಾಚರಣೆಯನ್ನು ಸಮರ್ಪಕವಾಗಿ ಸೇರಿಸಿ ನಿರ್ದೇಶಕರು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಯಾವುದಕ್ಕೂ ಕಂಡಾಪಟ್ಟಿ ವಿಜೃಂಭಣೆ ಇಲ್ಲದೆ ಕಥಾಹಂದರ ತೆಕ್ಕೆಯೊಳಗೆ ವಿಷಯವನ್ನು ಸುಮ್ ಸುಮ್ಮನೆ ಎಳೆದು ತಂದು ಕಡೆಗಣಿಸದೆ ನಿರ್ದೇಶಕ punit ranga swamy ಸಣ್ಣ ಸಣ್ಣ ಸನ್ನಿವೇಶಗಳಲ್ಲಿಯೂ ಸಂಭಾಷಣೆಯಲ್ಲಿಯೂ ಗಮನವಿಟ್ಟು ಪರಿಣಾಮಕಾರಿಯಾಗಿ ಸಮರ್ಪಿಸಿದ್ದಾರೆ ಎಂದು ಹೇಳಿದರೆ ತಪ್ಪಾಗದು. ಒಟ್ಟಾರೆ ಈ ಸಿನಿಮಾ ಅದ್ಭುತವಾಗಿದೆ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ತ್ರಿಬಲ್ ಏಟ್ creations YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮದೇನೇ ಅನಿಸಿಕೆ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.